ಊರು ರಾಜಕಲ್ಲಹಳ್ಳಿ. ಅಂದರೆ ಕರಗದ ಒಂದು ಶಂಕುತ್ಸವ ಮಾಡಬೇಕಂದ್ರೆ ನಮ್ಮ ಹಿರಿಯರು ಕಿರಿಯರು ಎಲ್ಲರೂ ಸೇರಿ ಈ ಧರ್ಮರಾಯ ಸ್ವಾಮಿ ದೇವಸ್ಥಾನಕ್ಕೆ ಆಶಯ ಕೊಟ್ಟು 41 ವರ್ಷದಿಂದ ನಮ್ಮ ಧರ್ಮರಾಯ ಸ್ವಾಮಿ ದೇವಸ್ಥಾನ ಮುನ್ನಡೆಸ್ಕೊಂಡು ನಮ್ಮ ಕುಲಬಾಂಧವರು ಎಲ್ಲರೂ ಸೇರಿ ಭಾಳ ಭಕ್ತಿಯಿಂದ ಆಚರಿಸ್ಕೊಂಡು ಬರ್ತಾಯಿದ್ದೀವಿ. ಅದೇ ರೀತಿ ಮುಂದೆ ಕೂಡ ಆಚರಿಸ್ಕೊಂಡು ಹೋಗ್ಬೇಕಂತ ನಾವು ಆಸೆ ಇಟ್ಕೊಂಡು ಮುಂದೆ ಹೋಗ್ಬೇಕಂತ ನಮ್ಮ ಹಿರಿಯರು ಕಿರಿಯರು ಹೇಳ್ಕೊಂಡು ಮುನ್ನಡೆಸ್ಕೊಂಡು ಹೋಗ್ಬೇಕಂತ ನಮ್ಮ ಇಚ್ಛೆ.
ವೇಮಗಲ್ ಹೋಬಳಿ ರಾಜಕಲ್ಲಹಳ್ಳಿ ಗ್ರಾಮದಲ್ಲಿ ಶ್ರೀ ಧರ್ಮರಾಯ ಸ್ವಾಮಿ ದ್ರೌಪದಿ, ನಾವು ಅನಾದಿ ಕಾಲದಿಂದ ಈ ನಮ್ಮ ಕುಲದೇವತೆ ನಮ್ಮ ಜನಾಂಗ ಆಚರಣೆ ಮಾಡ್ತಾ ಇದ್ದೀವಿ. ಆದ ಕಾರಣ ನಮ್ಮ ಪುರಾತನ ಕಾಲದಿಂದ ನಮ್ಮ ಸಂಸ್ಕೃತಿ ಆದಿದೇವಿ ಈ ಕರಗ ಮಹೋತ್ಸವವನ್ನು ನಮ್ಮ ಗೌಡರುಗಳು ರಾಮಪ್ಪನವರು ಮತ್ತು ಯಜಮಾನ ಕುಪ್ಪಣ್ಣ, ನಮ್ಮ ಮುಖಂಡರುಗಳು ಮತ್ತು ವೆಂಕಟೇಶಪ್ಪ ಮತ್ತು ಶ್ರೀನಿವಾಸ, CMCC Srinivasa ಮತ್ತು ನಾರಾಯಣ ಸ್ವಾಮಿ, ನಮ್ಮ ಶಿಕ್ಷಕರು ಗೋವಿಂದು, ಇವರೆಲ್ಲ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದಾರೆ. ಇನ್ನು ಮುಂದಿನ ಇದೇ ದಿನಗಳಲ್ಲಿ ರಥೋತ್ಸವ, ವೀರಭದ್ರ ಸ್ವಾಮಿ ಮತ್ತು ದೀಪೋತ್ಸವ ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗಿಯಾಗಿ ಯಶಸ್ವಿಗೊಳಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಇದೇ ರೀತಿ ನಮ್ಮ ಈ ಕಾರ್ಯಕ್ರಮದಲ್ಲಿ ಎಲ್ಲ ಗಣ್ಯ ವ್ಯಕ್ತಿಗಳು, ಊರಿನ ಸಾರ್ವಜನಿಕರು ಈ ಕಾರ್ಯಕ್ರಮಕ್ಕೆ ಪ್ರೋತ್ಸಾಹ ಮಾಡಿ ಇನ್ನು ಮುಂದಿನ ದಿನಗಳಲ್ಲಿ ಹೆಚ್ಚು ನಮ್ಮ ಒಂದು ಅನ್ಯೋನ್ಯತೆ, ಊರಿನ ಗ್ರಾಮಸ್ಥರು ಇದಕ್ಕೆ ಸಹಾಯ ಮಾಡಬೇಕಂತ ತಮ್ಮಲ್ಲಿ ಪ್ರಾರ್ಥನೆ.